ನಿಮಗೆ ಪ್ರಪಂಚದಲ್ಲೇ ಮೋಸ್ಟ್ ರಿಚೆಸ್ಟ್ ವ್ಯಕ್ತಿ ಯಾರು ಅಂತ ಕೇಳಿದರೆ ನೀವು ಎಲಾನ್ ಮಸ್ಕ್ನೋ, ಬಿಲ್ ಗೇಟ್ಸ್ನೋ ಇಲ್ಲ ಜೆಫ್ ಬೆಜೋಸ್ನೋ ಅಂತ ಹೇಳ್ಬೋದು. ಮತ್ತು ಮೋಸ್ಟ್ ರಿಚೆಸ್ಟ್ ಕಂಪನಿ ಯಾವುದು ಅಂತ ಕೇಳಿದರೆ ಆ್ಯಪಲ್ನೋ, ಮೈಕ್ರೋಸಾಫ್ಟ್ನೋ ಇಲ್ಲ ಗೂಗಲ್ನ ಆಲ್ಫಾಬೆಟ್ನೋ ಅಂತ ಹೇಳ್ಬೋದು. ಇವೆಲ್ಲ ರಿಚೆಸ್ಟ್ನೇ ಹೌದು, ಆದರೆ ಇವೆಲ್ಲ ಕಂಪನಿಗಳು ಒಂದು ಕಂಪನಿ ಹೇಳ್ದಂತೆ ಕೇಳ್ತವೆ. ಆ ಕಂಪನಿ ಅಂದುಕೊಂಡ್ರೆ ಒಂದು ಕಂಪನಿಯ ವ್ಯಾಲ್ಯೂನ ಪಾತಾಳಕ್ಕೆ ತುಳಿದು ಬಿಡುತ್ತೆ, ಇಲ್ಲ ಮೌಂಟ್ ಎವರೆಸ್ಟ್ನಷ್ಟು ಎತ್ತರಕ್ಕೆ ಏರಿಸುತ್ತೆ. ಒಂದು ರೀತಿ ಹೇಳಬೇಕಂದ್ರೆ ಪ್ರಪಂಚದಲ್ಲಿರೋ ತುಂಬ ಕಂಪನಿಗಳು ಈ ಕಂಪನಿಯ ಕೈಯಲ್ಲಿವೆ. ಕಂಪನಿಗಳಷ್ಟೇ ಅಲ್ಲ, ಪ್ರಪಂಚದಲ್ಲಿರೋ ಟಾಪ್ ಟೆನ್ ಕಂಟ್ರೀಸ್ನಲ್ಲಿನ ಗೌರ್ಮೆಂಟ್ಗಳು ಅಂದರೆ ಸರ್ಕಾರಗಳನ್ನೇ ಈ ಕಂಪನಿ ಕಂಟ್ರೋಲ್ ಮಾಡೋದಕ್ಕೆ ಸ್ವಲ್ಪ ಸ್ವಲ್ಪ ದೂರದಲ್ಲಿದೆ. ಆ ಕಂಪನಿನೇ BLACK ROCK. ಈ ಕಂಪನಿಯ ನೆಟ್ವರ್ತ್ ಅಮೆರಿಕಾ ಜಿ ಡಿ ಪಿಗೆ ಹೋಲಿಸಿದರೆ ಎಪ್ಪತ್ತು ಪರ್ಸೆಂಟ್ ಇರುತ್ತೆ. Apple, Facebook, Lockheed Martin, Tesla, Mastercard, Fox, Disney, Microsoft, Paramount, I B ಎಮ್ನಂತಹ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಈ ಕಂಪನಿ ಇನ್ವೆಸ್ಟ್ ಮಾಡಿದೆ. ಜಸ್ಟ್ ಈ ಕಂಪನಿಗಳಲ್ಲಿ ಅಷ್ಟೇ ಅಲ್ಲ, ನಿಮಗೆ ಮುಂದೆ ಎಷ್ಟು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದನೋ ಗೊತ್ತಾಗುತ್ತೆ. ಪ್ರಪಂಚವ್ಯಾಪ್ತಿಯಾಗಿ ಬಂದ ಎಕನಾಮಿಕ್ ಕ್ರೈಸಿಸ್ ಮತ್ತು ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ಕೂಡ ಈ BLACK ROCK ಕಂಪನಿಯ ಹಸ್ತ ಇದೆ ಅಂತ ತುಂಬ ಜನ ಹೇಳ್ತಿರ್ತಾರೆ. ಈ ಕಂಪನಿ ಎಷ್ಟು ಪವರ್ಫುಲ್, ಎಷ್ಟು ರಿಚ್ ಅಂದರೆ ನಮ್ಮ ನಿತ್ಯ ಜೀವನದಲ್ಲಿ ಈ ಕಂಪನಿ ಎಷ್ಟು ಇದೆ ಅಂತ ನಿಮಗೆ ಹೇಳ್ತೀನಿ. ನಾವು ಬಳಸೋ ಪ್ರತಿ ಹತ್ತು ರೂಪಾಯಲ್ಲಿ ಒಂದು ಪೈಸೆನಾದರೂ ಈ ಕಂಪನಿಗೆ ಸೇರುತ್ತೆ ಅಂದರೆ ನೀವು ನಂಬ್ತೀರಾ? ಈಗ ನಂಬದೇ ಇರ್ಬೋದು, ಈ ವಿಡಿಯೋ ಮುಗಿಯೋದ್ರೊಳಗೆ ನೀವೇ ನಂಬ್ತೀರಿ. ಕೋಕಾ ಕೋಲಾ, ನೆಸ್ಲೆ, ಯೂನಿಲಿವರ್ ಈ ಕಂಪನಿಗಳಿಗೆ ಎಷ್ಟು ಸಬ್ ಬ್ರ್ಯಾಂಡ್ಸ್ ಇವೇನೋ ಅಂತ ನಿಮಗೆ ಗೊತ್ತಿರ್ಬೋದು. Sprite, Fanta, Thums Up, Mountain Dew ಈ ಎಲ್ಲ ಪ್ರಾಡಕ್ಟ್ಸ್ ಕೋಕಾ ಕೋಲಾ ಕಂಪನಿ ಇವೆ. ಇವುಗಳಲ್ಲಿ ಯಾವನ್ನ ಕುಡಿದ್ರೂ ಆ ದುಡ್ಡು ಕೊನೆಗೆ ಕೋಕಾ ಕೋಲಾ ಕಂಪನಿಗೆ ಸೇರುತ್ತೆ. Maggi, KitKat, Nescafe, Everyday Milk, Munch ಇವುಗಳಲ್ಲಿ ಯಾವನ್ನ ತಗೊಂಡ್ರೂ ನಿಮ್ಮ ದುಡ್ಡು ಕೊನೆಗೆ ನೆಸ್ಲೆ ಕಂಪನಿಗೆ ಸೇರುತ್ತೆ. ಇಲ್ಲಿ ನೆಸ್ಲೆ, ಕೋಕೋ ಕೋಲಾನಂಥ ಕಂಪನೀಸ್ ಮೋನೋಪೊಲಿ ಕ್ರಿಯೇಟ್ ಮಾಡುವಂತಹ ದೊಡ್ಡ ದೊಡ್ಡ ಕಂಪನೀಸ್. ಈ BLACK ROCK ಎಂತಹ ಕಂಪನಿ ಅಂದರೆ ಇಂತಹ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿರುತ್ತೆ. ಇವುಗಳಲ್ಲಿ ಯಾವ ಪ್ರಾಡಕ್ಟ್ ತೊಗೊಂಡ್ರೂ ಅದರಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಈ BLACK ROCK ಕಂಪನಿಗೆ ಹೋಗುತ್ತೆ. ಇಂತಹ ದೊಡ್ಡ ಕಂಪನೀಸ್ನಲ್ಲಿ ಈ BLACK ROCK ತುಂಬ ದೊಡ್ಡ ಮೊತ್ತವನ್ನು ಇನ್ವೆಸ್ಟ್ ಮಾಡಿರೋದ್ರಿಂದ ಆ ಕಂಪನಿಗಳು ತಗೊಳ್ಳೋ ದೊಡ್ಡ ನಿರ್ಧಾರಗಳನ್ನು ಈ ಕಂಪನಿ ಜೊತೆ ಕೂಡ ಡಿಸ್ಕಸ್ ಮಾಡ್ತಾರೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ಈ BLACK ROCK ಕಂಪನಿ ಎಷ್ಟರ ಮಟ್ಟಿಗಿದೆ ಅಂತ ಈಗ ನೋಡೋಣ. ನೀವೀಗ ಬಳಸ್ತಾ ಇರೋ ಫೋನ್ನಲ್ಲಿ ಕ್ವಾಲ್ಕಾಮ್ ಸ್ನ್ಯಾಪ್ಡ್ರ್ಯಾಗನ್ ಪ್ರೊಸೆಸರ್ ಅಥವಾ ಮೀಡಿಯಾಟೆಕ್ನವರ ಪ್ರೊಸೆಸರ್ ಇರ್ಬೋದು. ಈ BLACK ROCK Qualcomm ಕಂಪನಿಯಲ್ಲಿ ಏಳು ಪರ್ಸೆಂಟ್ ಓನರ್ಶಿಪ್ ಹೊಂದಿದೆ. ಮೀಡಿಯಾಟೆಕ್ನಲ್ಲಿ ಕೂಡ ಮೂರು ಪರ್ಸೆಂಟ್ ಓನರ್ಶಿಪ್ ಹೊಂದಿದೆ. ನಂದು ಆ್ಯಂಡ್ರಾಯ್ಡ್ನೇ ಅಲ್ಲ ಐಫೋನ್ ಅಂತೀರಾ? ಮೊದಲೇ ಹೇಳಿದಂತೆ ಈ ಕಂಪನಿ ಆ್ಯಪಲ್ನಲ್ಲಿ ಕೂಡ ತುಂಬ ದೊಡ್ಡ ಶೇರ್ ಹೋಲ್ಡರ್. ಆ್ಯಪಲ್ನಲ್ಲಿ six point five percent ownership ಈ ಕಂಪನಿಗೆ ಇದೆ. ಅಂದರೆ ನೀವು ಯಾವ ಕಂಪನಿ ಫೋನ್ ತೊಗೊಂಡ್ರೂ ನೀವು ಕೊಡೋ ದುಡ್ಡಲ್ಲಿ ಸ್ವಲ್ಪ ಹಣ ಕೊನೆಗೆ ಈ ಕಂಪನಿಗೆ ಹೋಗ್ತಾ ಇದೆ.
ಇವ್ಯಾವು ನಾನು ಬಳಸ್ತಿಲ್ಲ, ಬೇರೆ ಯಾವುದೋ ಒಂದು ಫೋನ ಬಳಸ್ತಾ ಇದ್ದೀನಿ ಅಂತೀರಾ? ಈ ಕಂಪನಿ ಎಷ್ಟೋ ಮೈಕ್ರೋಚಿಪ್ ತಯಾರಿಸೋ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದೆ. ಮೈಕ್ರೋಚಿಪ್ ಇಲ್ಲದೆ ಮೊಬೈಲ್ ಇಲ್ಲ. ಸೊ ನೀವು ಯಾವ ಮೊಬೈಲ್ ಬಳಸಿದ್ರೂ ಅದರಲ್ಲಿ BLACK ROCK ಕಂಪನಿಯ ಹಸ್ತ ಇರುತ್ತೆ. ನಿಮ್ಮ ಮನೇಲಿ ಯಾವ ಲೈಟ್ ಬಲ್ಬ್ನ ಹಾಕಿದ್ದೀರಿ? ಫಿಲಿಪ್ಸ್ನ ಫಿಲಿಪ್ಸ್ನಲ್ಲಿ ಕೂಡ ಈ ಕಂಪನಿ ಇನ್ವೆಸ್ಟ್ ಮಾಡಿದೆ. ನಮ್ಮ ಮನೇಲಿ ಹಾಕಿರೋದು ಫಿಲಿಪ್ಸ್ ಲೈಟ್ ಬಲ್ಬ್ ಅಲ್ಲ ಅಂತೀರಾ? ಅದರಲ್ಲಿರೋ ಎಲ್ ಇ ಡಿ ಚಿಪ್ಸ್ನ ಬೇರೆ ಯಾವುದೋ ಕಂಪನಿ ತಯಾರಿಸಿರುತ್ತೆ. ಅಂತಹ ಎಲ್ ಇ ಡಿ ಚಿಪ್ಸ್ನ ತಯಾರಿಸೋ ಎಷ್ಟೋ ಕಂಪನೀಸ್ನಲ್ಲಿ BLACK ROCK invest ಮಾಡಿದೆ. ಸೊ ನಿಮ್ಮ ಮನೇಲಿ ಹಾಕಿರೋ ಲೈಟ್ ಬಲ್ಬ್ ಯಾವುದೇ ಆಗಿರಲಿ, ಅದಕ್ಕೆ ನೀವು ಕೊಟ್ಟ ಹಣದಲ್ಲಿ ಸ್ವಲ್ಪ ಹಣ ಬ್ಲ್ಯಾಕ್ ರಾಕ್ಗೆ ಹೋಗಿರುತ್ತೆ. ಇದಷ್ಟೇ ಅಲ್ಲ, ನಿಮ್ಮ ಮನೇಲಿ ಬಳಸ್ತಾ ಇರೋ T V, fan, mixie, set top box, laptop ಈ ರೀತಿ ಯಾವ ಎಲೆಕ್ಟ್ರಾನಿಕ್ ಡಿವೈಸ್ ತೊಗೊಂಡ್ರು ಅದರಲ್ಲಿ ಒಂದಲ್ಲ ಒಂದು ಪಾರ್ಟ್ ತಯಾರಿಸಿದ ಕಂಪನಿಯಲ್ಲಿ BLACK ROCK invest ಮಾಡಿರುತ್ತೆ. ಎಲೆಕ್ಟ್ರಾನಿಕ್ಸ್ನ ಬಿಡಿ, ನೀವು ಯಾವ ಶಾಂಪೂನ ಬಳಸ್ತಾ ಇದ್ದೀರಿ? ಹೆಡ್ ಆ್ಯಂಡ್ ಶೋಲ್ಡರ್ಸ್ನ ಇಲ್ಲ ಡೌನಾ, ಸನ್ಸಿಲ್ಕ್ನ, ಕ್ಲಿನಿಕ್ ಪ್ಲಸ್ನ? ಈ ಶಾಂಪೂಗಳ ಪೇರೆಂಟ್ ಕಂಪನಿಗಳು ಪಿ ಎನ್ ಜಿ ಮತ್ತು ಯೂನಿಲಿವರ್. ಈ ಕಂಪನಿಗಳಲ್ಲಿ ಕೂಡ BLACK ROCK ದೊಡ್ಡ ಪ್ರಮಾಣದಲ್ಲೇ ಇನ್ವೆಸ್ಟ್ ಮಾಡಿದೆ. ಬೇರೆ ಶಾಂಪು ಬಳಸ್ತಾ ಇದ್ರೂ ಕೂಡ ಶಾಂಪೂನಲ್ಲಿ ಹಾಕೋ ಕೆಮಿಕಲ್ಸ್ ತಯಾರಿಸೋ ಎಷ್ಟೋ ಕಂಪನಿಗಳಲ್ಲಿ ಈ BLACK ROCK invest ಮಾಡಿದೆ. ಅದೇ ರೀತಿ ಫೇಸ್ ವಾಶ್, ಬಟ್ಟೆ ಸಬ್ಬು, ಮುಖಕ್ಕೆ ಹಚ್ಕೊಳ್ಳೋ ಪೌಡರ್, ಫೇಸ್ ಕ್ರೀಮ್ ಎಲ್ಲದರಲ್ಲೂ ಡೈರೆಕ್ಟಾಗಿ ಆದರೂ ಇಲ್ಲ ಇಂಡೈರೆಕ್ಟಾಗಿ ಆದರೂ BLACK ROCK ಇರುತ್ತೆ. ಈಗ ಮನೆ ಬಿಟ್ಟು ಹೊರಗಡೆ ಬನ್ನಿ, ಬೈಕ್ ಅಥವಾ ಕಾರ್ ಓಡಿಸಿದ್ರು ಅದರಲ್ಲಿರೋ ಒಂದಾದರೂ ಒಂದು ಪಾರ್ಟ್ನ ಹಿಂದೆ BLACK ROCK ಇರುತ್ತೆ. ಯಾವ ಪಾರ್ಟು ಇಲ್ಲ ಅಂದರೂ ಅದರಲ್ಲಿ ಪೆಟ್ರೋಲ್ ಅಥವಾ ಡೀಸೆಲ್ ಹಾಕ್ಸಿರ್ತೀರಿ, ಅದರಲ್ಲೂ ಕೂಡ BLACK ROCK ಇರುತ್ತೆ. ಯಾಕಂದರೆ ಎಷ್ಟೋ ಡೀಸೆಲ್ ಮತ್ತು ಪೆಟ್ರೋಲ್ ತಯಾರಿಸೋ ಕಂಪನಿಗಳಲ್ಲಿ ಈ BLACK ROCK invest ಮಾಡಿದೆ. ನೀವು ತಿನ್ನೋ ಬಿಸ್ಕೆಟ್ಸ್, ಚಿಪ್ಸ್ನ ಪೇರೆಂಟ್ ಕಂಪನಿಗಳಲ್ಲಿ ಕೂಡ ಈ BLACK ROCK invest ಮಾಡಿದೆ. ಹೋಗಲಿ, ನೀವು ಮೂವೀಸ್ ನೋಡ್ತಾ ಇದ್ದೀರಾ, ನೆಟ್ಫ್ಲಿಕ್ಸ್ನಲ್ಲಿ, ಡಿಸ್ನಿಯಲ್ಲಿ, ವಾರ್ನರ್ ಬ್ರೋಸ್ನಲ್ಲಿ ಕೂಡ ಈ BLACK ROCK investment ಇದೆ. ಕೊನೆಗೆ ನೀವು ಹಾಸ್ಪಿಟಲ್ಗೆ ಹೋದರೂ ಟ್ಯಾಬ್ಲೆಟ್ಸ್ ತೊಗೊಳ್ತೀರಲ್ಲ, ಎಷ್ಟೋ ಫಾರ್ಮಾ ಕಂಪನಿಗಳಲ್ಲಿ ಈ BLACK ROCK investment ಮಾಡಿರುತ್ತೆ. ಸೊ ನೀವು ಯಾವುದೇ ವಸ್ತು ತೊಗೊಂಡ್ರು zero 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 point one percent ಆದರೂ ಬ್ಲ್ಯಾಕ್ ರಾಕ್ಗೆ ಹೋಗ್ತಾ ಇರುತ್ತೆ. ಇನ್ನು ಬ್ಲ್ಯಾಕ್ ರಾಕ್ಗೆ ಸಂಬಂಧನೇ ಇಲ್ಲದೆ ಯಾವ ಪ್ರಾಡಕ್ಟ್ ತೊಗೊಂಡ್ರೂ ಕೂಡ ಹೇಗೋ ಒಂದು ರೀತಿ ಆ ಪ್ರಾಡಕ್ಟ್ ಬ್ಲ್ಯಾಕ್ ರಾಕ್ಗೆ ಲಿಂಕ್ ಆಗಿರುತ್ತೆ. ಹೇಗೆ ಅಂತೀರಾ? ತುಂಬ ವಸ್ತುಗಳು ನಮ್ಮ ದೇಶಕ್ಕೆ ಆಮದು ಆಗೋದು ಶಿಪ್ಗಳಲ್ಲಿ. BLACK ROCK ಎಷ್ಟೋ ಕಾರ್ಗೋ ಶಿಪ್ ಕಂಪನಿಗಳಲ್ಲಿ ಕೂಡ ಇನ್ವೆಸ್ಟ್ ಮಾಡಿದೆ. ಸೊ ಒಂದು ಬೇರೆ ದೇಶದಲ್ಲಿ ತಯಾರಾದ ವಸ್ತು ನಮ್ಮ ಕೈಗೆ ಬಂದಿದೆ ಅಂದರೆ ಅದು ಶಿಪ್ನಲ್ಲಿ ಬಂದಿರುತ್ತೆ. ಆ ವಸ್ತುವಿಗೆ ನಾವು ಕೊಡೋ ಹಣದಲ್ಲಿ ಶಿಪ್ಪಿಂಗ್ ಚಾರ್ಜ್ ಕೂಡ ಡೈರೆಕ್ಟಾಗಿ ಆದರೂ ಇಲ್ಲ ಇಂಡೈರೆಕ್ಟಾಗಿ ಆದರೂ ಇರುತ್ತೆ. ಸೊ ಇಲ್ಲಿ ಇಂಡೈರೆಕ್ಟಾಗಿ ನಿಮ್ಮ ಒಂದು ಪೈಸೆ ಬ್ಲ್ಯಾಕ್ ರಾಕ್ಗೆ ಹೋಗ್ತಾ ಇದೆ. ನೀವು ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತಾ ಇದ್ದೀರಾ. ನಮ್ಮ ದೇಶದಲ್ಲಿ ಜಾಸ್ತಿ ಜನ ಶಾಪಿಂಗ್ ಮಾಡೋದು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ನಲ್ಲಿ. ಅಮೆಜಾನ್ನಲ್ಲಿ BLACK ROCK ತುಂಬ ಶೇರ್ಸ್ನ ಹೊಂದಿದೆ ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ಕೂಡ. ಫ್ಲಿಪ್ಕಾರ್ಟ್ನ ಪೇರೆಂಟ್ ಕಂಪನಿ ವಾಲ್ಮಾರ್ಟ್, ಆ ವಾಲ್ಮಾರ್ಟ್ನಲ್ಲಿ ಕೂಡ BLACK ROCK share holder ಆಗಿದೆ. ಈ ಎರಡು ವೆಬ್ಸೈಟ್ಸ್ನಲ್ಲಿ ನೀವು ಶಾಪಿಂಗ್ ಮಾಡದೆ ಬೇರೆ ಯಾವುದೋ ವೆಬ್ಸೈಟ್ನಲ್ಲಿ ಶಾಪಿಂಗ್ ಮಾಡ್ತಾ ಇದ್ದೀನಿ ಅಂದರೆ ಅದರಲ್ಲಿ ಶಾಪಿಂಗ್ ಮಾಡೋವಾಗ ನೀವೇನಾದರೂ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ನ ಬಳಸ್ತಾ ಇದ್ದೀರಾ? ಯಾವುದಿದೆ? ಮಾಸ್ಟರ್ ಕಾರ್ಡ್ನ, ವೀಸಾನ? ಈ ಎರಡು ಕಂಪನಿಗಳಲ್ಲಿ BLACK ROCK invest ಮಾಡಿದೆ. ಸೊ ಇವೆರಡು ಕಾರ್ಡ್ಸ್ನ ನೀವು ಬಳಸಿದ್ರೂ ಕೂಡ ಬ್ಲ್ಯಾಕ್ ರಾಕ್ಗೆ ಒಂದು ಪೈಸೆನಾದರೂ ಹಣ ಹೋಗ್ತಾನೆ ಇರುತ್ತೆ. ಈ ರೀತಿ insurance companies, bank companies, construction companies, telephone companies, restaurants, makeup brands, clothing companies ಇಂಥವುಗಳಲ್ಲಿ ಎಲ್ಲದರಲ್ಲೂ BLACK ROCK ಕಂಪನಿ ಇನ್ವೆಸ್ಟ್ ಮಾಡಿದೆ.
ಇದೀಗ ಎಷ್ಟು ದೊಡ್ಡ ಕಂಪನಿ ಆಗಿದೆ ಅಂದರೆ ಯು ಎಸ್ ಗೌರ್ಮೆಂಟ್ ತಗೊಳ್ಳೋ ಎಷ್ಟೋ ನಿರ್ಧಾರಗಳನ್ನು ಈ ಕಾರ್ಪೊರೇಟ್ ಕಂಪನಿಯ ಒಪಿನಿಯನ್ ಕೇಳಿ ತಗೊಳ್ತಾರೆ. ಒಂದು ರೀತಿ ಯು ಎಸ್ ಪೂರ್ತಿ ದೇಶ ಈ BLACK ROCK ಕಂಪನಿ ಮೇಲೇ ನಡೆಯುತ್ತೆ ಅಂತ ಹೇಳ್ಬೋದು. ಇಷ್ಟು ಪವರ್ಫುಲ್ ಮತ್ತು ಇಷ್ಟು ರಿಚ್ ಕಂಪನಿಗೆ ಓನರ್ ಯಾರು ಅಂತ ನಿಮಗೀಗ ಡೌಟ್ ಬಂದಿರ್ಬೋದು. ಆ ವ್ಯಕ್ತಿ ಹೆಸರೇ ಲ್ಯಾರಿ ಫಿಂಕ್. ಇಂಥ ಪವರ್ಫುಲ್ ಕಂಪನಿಗೆ ಓನರ್ ಆದ ಈ ಲ್ಯಾರಿ ಫಿಂಕ್ ಬ್ಯಾಕ್ಗ್ರೌಂಡ್ನ ಕೇಳಿದರೆ ನೀವು ಶಾಕ್ ಆಗ್ತೀರೇನೋ. ಈತ ಒಬ್ಬ ಚಪ್ಪಲಿ ಅಂಗಡಿ ಮಾಲೀಕ ಮತ್ತು ಒಂದು ಚಿಕ್ಕ ಸ್ಕೂಲ್ನಲ್ಲಿ ಟೀಚರ್ನ ಮಗ. ಇಂಥ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿ ಬ್ಲ್ಯಾಕ್ ರಾಕ್ನಂಥ ಕಂಪನಿಯನ್ನು ಹೇಗೆ ಸ್ಥಾಪಿಸಿದ ಮತ್ತು ಆ BLACK ROCK ಕಂಪನಿಯ ಕೆಲಸವೇನು ಅಂತ ಈಗ ತಿಳ್ಕೊಳ್ಳೋಣ. ಈತ ಚಿಕ್ಕಂದಿನಿಂದ ಏನೇನು ಮಾಡಿದ ಅಂತ ನಿಮ್ಗೆ ಹೇಳಿ ಟೈಮ್ ವೇಸ್ಟ್ ಮಾಡೋದಿಲ್ಲ, ಡೈರೆಕ್ಟಾಗಿ ಕಂಪನಿ ಸ್ಟಾರ್ಟ್ ಮಾಡಿದ ಟೈಮ್ಗೆ ಹೋಗ್ತೀನಿ. ಈತ ಕಾಲೇಜ್ನಲ್ಲಿ ಪೊಲಿಟಿಕಲ್ ಸೈನ್ಸ್ ಮತ್ತು ಬಿ ಎ ಮಾಡಿ ರಿಯಲ್ ಎಸ್ಟೇಟ್ನಲ್ಲಿ ಎಂ ಬಿ ಎ ಮಾಡ್ತಾರೆ. ತನ್ನ ಓದನ್ನು ಪೂರ್ತಿ ಮಾಡಿದ ಕೂಡಲೇ ನ್ಯೂಯಾರ್ಕ್ನಲ್ಲಿರೋ ಬೋಸ್ಟನ್ ಅನ್ನೋ ಒಂದು ಇನ್ವೆಸ್ಟ್ಮೆಂಟ್ ಬ್ಯಾಂಕ್ನಲ್ಲಿ ಕೆಲಸಕ್ಕೆ ಸೇರ್ತಾರೆ. ಲ್ಯಾರಿ ಈ ಬ್ಯಾಂಕ್ ಜಾಯ್ನ್ ಆದ ನಂತರ ಆ ಬ್ಯಾಂಕ್ನ ಹಣೆ ಬರಹವೇ ಬದಲಾಯಿಸಿಬಿಟ್ರು. ಅಂದರೆ ಇವರ ಜೀನಿಯಸ್ ಸ್ಟ್ರಾಟಜೀಸ್ನ ಬಳಸಿ ಆ ಬ್ಯಾಂಕ್ ಆದಾಯವನ್ನು ಒನ್ ಬಿಲಿಯನ್ ಡಾಲರ್ಸ್ಗೆ ಬೆಳೆಸ್ತಾರೆ. ಈತನ ಚುರುಕಾದ ಬ್ರೈನ್ ನೋಡಿ ಆ ಕಂಪನಿಯವರು ಈತನನ್ನು ಆ ಬ್ಯಾಂಕ್ಗೆ ಸಿ ಇ ಒ ಆಗಿ ಮಾಡ್ತಾರೆ. ಆದರೆ ಆ ಬ್ಯಾಂಕ್ನಲ್ಲಿ ಒಬ್ಬ ಎಂಪ್ಲಾಯ್ ಮಾಡಿದ ಚಿಕ್ಕ ತಪ್ಪಿಗೆ ಆ ಬೋಸ್ಟನ್ ಬ್ಯಾಂಕ್ನ ಒಬ್ಬ ಕಸ್ಟಮರ್ಗೆ ನೂರು ಮಿಲಿಯನ್ ಡಾಲರ್ಸ್ ಲಾಸ್ ಬರುತ್ತೆ. ಆ ತಪ್ಪು ಮಾಡಿದ್ದು ಒಬ್ಬ ಬ್ಯಾಂಕ್ ಎಂಪ್ಲಾಯ್ ಆಗಿದ್ರೂ ಕೂಡ ಆವಾಗ ಲ್ಯಾರಿ ಫಿಂಕ್ ಸಿ ಇ ಒ ಆಗಿದ್ರಿಂದ ಆತನನ್ನು ಆ ಕಂಪನಿಯಿಂದ ಹೊರ ತಳ್ಳಿಬಿಟ್ರು. ಒನ್ ಬಿಲಿಯನ್ ಅಂದರೆ ಎಂಟು ಸಾವಿರ ಕೋಟಿ ಆದಾಯವನ್ನು ಸೃಷ್ಟಿಸಿದ್ರೂ ಕೂಡ ಕೇವಲ ಎಂಟುನೂರು ಕೋಟಿ ಲಾಸ್ ಆಗಿದೆ ಅಂತ ಈತನನ್ನು ಕಂಪನಿಯಿಂದ ಹೊರ ಹಾಕಿಬಿಟ್ರು. ಲ್ಯಾರಿ ಫಿಂಕ್ ಯಾರೋ ಯಾವುದೋ ಕಂಪನಿಯಿಂದ ನನ್ನನ್ನು ಹೊರ ಹಾಕಿದ್ರು ಅಂತ ಯೋಚನೆ ಮಾಡ್ತಾ ಕೂಡಲಿಲ್ಲ. ತನ್ನ ಬುದ್ಧಿಶಕ್ತಿಯನ್ನು ಪೂರ್ತಿಯಾಗಿ ಉಪಯೋಗಿಸಿಕೊಂಡು ಒಂದು ಕಂಪನಿಯನ್ನು ತಾನೇ ಸ್ಟಾರ್ಟ್ ಮಾಡಿದ. ಅದೇ BLACK ROCK. ಈ ಕಂಪನಿಯ ಕೆಲಸ ಏನು ಅಂದರೆ ಅದು ಅಸೆಟ್ ಮ್ಯಾನೇಜ್ಮೆಂಟ್. ನಿಮಗೆ ಅಸೆಟ್ ಮ್ಯಾನೇಜ್ಮೆಂಟ್ ಅಂದರೆ ಏನು ಅಂತ ಗೊತ್ತಿಲ್ಲದಿದ್ದರೆ ಒಂದು ನಿಮಿಷ ಅದರ ಬಗ್ಗೆ ಹೇಳ್ತೀನಿ. ಈ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗಳು ತುಂಬ ಕ್ಲೈಂಟ್ಸ್ ಹತ್ತಿರ ದುಡ್ಡನ್ನು ಕಲೆಕ್ಟ್ ಮಾಡ್ತವೆ. ಕ್ಲೈಂಟ್ಸ್ ಯಾರು ಅಂದರೆ ಕಂಪನೀಸ್ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಇಲ್ಲ ಸಾಮಾನ್ಯ ಜನರಾಗಿರ್ಬೋದು. ಆ ದುಡ್ಡನ್ನು ಪಡೆದು ತುಂಬ ಕಂಪನೀಸ್ನಲ್ಲಿ ಇನ್ವೆಸ್ಟ್ ಮಾಡ್ತವೆ. ಆ ರೀತಿ ಇನ್ವೆಸ್ಟ್ ಮಾಡಿ ಬಂದ ಲಾಭವನ್ನು ಯಾರು ಎಷ್ಟು ಹಣ ಕೊಟ್ಟಿದ್ದಾರೋ ಅವರಿಗೆ ಲಾಭ ಸೇರಿಸಿ ಹಿಂತಿರುಗಿಸ್ತಾರೆ. ಆ ಬಂದ ಲಾಭದಲ್ಲಿ ಈ ಕಂಪನಿ ಫೀಸಾಗಿ ಸ್ವಲ್ಪ ಪರ್ಸೆಂಟೇಜ್ನ ಕಟ್ ಮಾಡ್ಕೊಳ್ಳುತ್ತೆ. ಇವರು ತುಂಬ ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜೀಸ್ನ ಡಿಸೈನ್ ಮಾಡ್ಕೊಂಡಿರ್ತಾರೆ. ಇವ್ರ ಹತ್ರ ಮಾರ್ಕೆಟ್ನ ಸ್ಟಡಿ ಮಾಡೋ ಎಕ್ಸ್ಪರ್ಟ್ಸ್ ಇರ್ತಾರೆ. ಇವರು ಮನಿನ ಎಲ್ಲಿ ಇನ್ವೆಸ್ಟ್ ಮಾಡಿದರೆ ಎಷ್ಟು ಲಾಭ ಬರುತ್ತೆ ಅಂತ ಪ್ರಿಡಿಕ್ಟ್ ಮಾಡಿ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ನಿಮಗೀಗ ಈ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಶಾರ್ಟ್ಕಟ್ನಲ್ಲಿ ಎ ಎಮ್ ಸಿ ಕಂಪನಿಗಳು ಏನು ಕೆಲಸ ಮಾಡ್ತವೆ ಅಂತ ಗೊತ್ತಾಗಿರ್ಬೋದು. ಸೊ ಲ್ಯಾರಿ ಫಿಂಕ್ ಈ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿನ ಕೇವಲ ಎಂಟೇ ಎಂಟು ಜನರ ಜೊತೆ ಒಂದು ಸಿಂಗಲ್ ರೂಮ್ನಲ್ಲಿ ಸ್ಟಾರ್ಟ್ ಮಾಡಿದರು. ಇವತ್ತು ಈ ಕಂಪನಿ ತುಂಬ ದೇಶಗಳಿಗೆ ವಿಸ್ತರಿಸಿದೆ. ಈ BLACK ROCK ಇಷ್ಟು ವೇಗವಾಗಿ ಇಷ್ಟು ದೊಡ್ಡದಾಗಿ ಬೆಳೆಯಲು ಇವ್ರ ಹತ್ರ ಒಂದು ಬ್ರಹ್ಮಾಸ್ತ್ರ ಇದೆ, ಅದೇ ಅಲಾದೀನ್ ಅನ್ನೋ ಸಾಫ್ಟ್ವೇರ್. ಈ ಸಾಫ್ಟ್ವೇರ್ನ ಕಂಪನಿ ಸ್ಟಾರ್ಟ್ ಮಾಡಿದ ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ತಯಾರಿಸ್ತಾರೆ. ಇದು ಮನುಷ್ಯರಿಗೆ ಮೀರಿ ಪ್ರಿಡಿಕ್ಷನ್ಸ್ ಮಾಡುತ್ತೆ.
ಎಷ್ಟು ಅಂದರೆ ಎಂಟು ಹತ್ತು ವರ್ಷಗಳ ಮುಂದೆ ಬರೋ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ನ ಕೂಡ ಇದು ಪ್ರಿಡಿಕ್ಟ್ ಮಾಡುತ್ತೆ. ಈ ರೀತಿ ಇಂಥ ಅಸ್ತ್ರಗಳನ್ನ ಬಳಸ್ಕೊಂಡು ಈ ಕಂಪನಿ ಪ್ರಪಂಚವನ್ನೇ ಆಳ್ತಾ ಇದೆ. ಇಷ್ಟು ದೊಡ್ಡ ಮತ್ತು ಪವರ್ಫುಲ್ ಕಂಪನಿ ಮತ್ತು ಇದರ ಓನರ್ ಯಾರಿಗೂ ಯಾಕೆ ಗೊತ್ತಿಲ್ಲ, ಯಾಕೆ ನ್ಯೂಸ್ನಲ್ಲಿ ಕಾಣಿಸೋದಿಲ್ಲ ಅಂದರೆ ಈ ಕಂಪನಿ ಪಾಪ್ಯುಲಾರಿಟಿನ ನಂಬ್ಕೊಂಡಿಲ್ಲ, ಜಸ್ಟ್ ಬಿಸ್ನೆಸ್ ಸ್ಟ್ರಾಟಜೀಸ್ನ ನಂಬ್ಕೊಂಡಿದೆ. ಈ ಕಂಪನಿ ಪಾಪ್ಯುಲರ್ ಆಗಬೇಕು ಅಂದ್ಕೊಂಡ್ರೆ ಅವ್ರ ಕೈಯಲ್ಲೇ ತುಂಬ ನ್ಯೂಸ್ ಚಾನಲ್ಸ್ ಇವೆ. Fox, C B S, Comcast, ಅದೇ N B C, M S N B C, Sky ಇಂಥ ಕಂಪನೀಸ್ನಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟ್ವರೆಗೂ ಶೇರ್ಸ್ ಹೊಂದಿದೆ. ಈ ಕಂಪನಿ ಪ್ರಪಂಚವನ್ನು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ವರೆಗೆ ಆಕ್ವೈರ್ ಮಾಡಿದೆ. ನೂರು ಪರ್ಸೆಂಟ್ ಆದರೆ ಇದು ಗೌರ್ಮೆಂಟ್ಸ್ನೇ ಅಂದರೆ ಸರ್ಕಾರಗಳನ್ನೇ ಚೇಂಜ್ ಮಾಡಬಲ್ಲ ಸ್ಟೇಜ್ಗೆ ಹೋಗುತ್ತೆ. ಪ್ರಪಂಚದಲ್ಲಿ ಯಾರು ಏನೇ ತಗೋಬೇಕಂದ್ರೂ, ಯಾವುದೇ ನಿರ್ಧಾರ ತಗೊಂಡ್ರು ಅದರ ಹಿಂದೆ ಈ BLACK ROCK ಕಂಪನಿ ಇರೋ ಥರ ಒಂದು ಮ್ಯಾಟ್ರಿಕ್ಸ್ ಪ್ರಪಂಚನೂ ಈ ಕಂಪನಿ ಕ್ರಿಯೇಟ್ ಮಾಡ್ಬೋದು. ಈ ಕಂಪನಿ ಒಂದೇ ಅಲ್ಲ, ಇತ್ತೀಚೆಗೆ ಯಾವುದೇ ಕಂಪನಿ ತಗೊಳ್ಳಿ, ಈ ಕಂಪನೀಸ್ ಎಷ್ಟು ದೊಡ್ಡ ಸ್ಟೇಜ್ಗೆ ಹೋಗ್ತಾ ಇವೆ ಅಂದರೆ ಫ್ಯೂಚರ್ನಲ್ಲಿ ದೇಶವನ್ನು ಗೌರ್ಮೆಂಟ್ಸ್ ಆಳೋದು ಹೋಗಿ ಕಂಪನೀಸ್ ಆಳೋ ಸ್ಟೇಜ್ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಇದು ಬ್ಲ್ಯಾಕ್ ರಾಕ್ನ ಕತೆ. ಈ ಬ್ಲ್ಯಾಕ್ ರಾಕ್ನ ಇಂಡಿಯಾಗೆ ತರೋಕೆ ಅಂಬಾನಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಈ ರೀತಿ ಇದ್ರ ಬಗ್ಗೆ ಹೇಳೋಕೆ ಇನ್ನೂ ತುಂಬ ವಿಷಯಗಳಿವೆ, ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.